ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ನಿಮ್ಗೆಲ್ರಿಗೂ ಕೂಡ ಒಂದು ಡೌಟ್ ಬರೋದಕ್ಕೆ ಪ್ರಾರಂಭ ಆಗಿದೆ ಅಂತ ಅಂದ್ಕೊಳ್ತೀನಿ. Dharmasthala ದ ಪ್ರಕರಣಕ್ಕೆ ಸಂಬಂಧಪಟ್ಟ ಮೊದಲಿಗೆ ದೂರುದಾರ ನೀಡಿರ್ತಕ್ಕಂತಹ ದೂರಿನ ಅನ್ವಯವಾಗಿ SIT ತಂಡ ಅವನನ್ನು ತನಿಖೆ ಮಾಡುತ್ತೆ. 2 ದಿನಗಳ ಸತತ 15 ಗಂಟೆಗಳ ಕಾಲ ತನಿಖೆಯನ್ನು ಮಾಡಿ ಆದ ನಂತರ ಮಾರನೇ ದಿನ ದೂರುದಾರನು ತೋರಿಸುವಂಥ ಪಾಯಿಂಟ್ಗಳಿಗೆ ಹೋಗುವಂಥದ್ದು. ಅಂದರೆ ದೂರುದಾರನ ಎಲ್ಲಿ ಊತ ಹಾಕಿದ್ದಾನೆ, ಅವನಿಗೆ ಎಲ್ಲಿ ಅನುಮಾನ ಇದೆ, ಎಲ್ಲಿ ಶವಗಳನ್ನು ಅನುಮಾನಾಸ್ಪದ ಶವಗಳನ್ನು ಹೂತಾಕಿದ್ದಾನೆ ಅಲ್ಲಿಗೆ ಕರೆದುಕೊಂಡು ಹೋಗುವಂಥದ್ದು. ಅಲ್ಲಿಗೆ ಕರೆದುಕೊಂಡು ಹೋದಂತಹ ಸಂದರ್ಭದಲ್ಲಿ ದೂರುದಾರ 13 ಪಾಯಿಂಟ್ಗಳನ್ನು ತೋರಿಸ್ತಾನೆ. ಒಟ್ಟಾರೆಯಾಗಿ 14ನೇ ಪಾಯಿಂಟ್ಗೂ ಕೂಡ ಹೋಗ್ತಾರೆ. ಅಲ್ಲಿ ಕತ್ತಲಾಗಿರುವ ಕಾರಣದಿಂದಾಗಿ 14ನೇ ಪಾಯಿಂಟನ್ನು ಗುರುತಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ಅದಾದ ಬಳಿಕ ಒಂದು ತೋರಿಸಿರುವಂತಹ ಪಾಯಿಂಟನ್ನು ಉತ್ಖನನ ಮಾಡುವಂಥದ್ದು. ಅಂದರೆ ಅಗಿದು ಅಲ್ಲಿ ಶವ ಇದೆಯಾ ಅಥವಾ ಅಸ್ಥಿಪಂಜರ ಇದೆಯಾ ಅಥವಾ ಮೂಳೆಗಳು ಇದೆಯಾ, ಅಲ್ಲಿ ಕೊಳತೋದ ಸ್ಥಿತಿಯಲ್ಲಿದೆ, ಅದು ಯಾವ ರೀತಿಯಾಗಿದೆ ಎಂಬುದನ್ನು SIT ತಂಡ, ಒಂದು FSL ತಂಡ ಸೇರಿ, ಜೊತೆಗೆ ಅಲ್ಲಿನ AC ಅವರು ಸೇರಿ ಆ ಒಂದು ಉತ್ಖನನ ಕಾರ್ಯವನ್ನು ಮಾಡೋದಕ್ಕೆ ಪ್ರಾರಂಭಿಸಿದರು. ಆದರೆ ಇಲ್ಲಿ ಎಲ್ರಿಗೂ ಕೂಡ ಒಂದು ಅನುಮಾನ ಪ್ರಾರಂಭವಾಗಿದೆ. ಆ ಅನುಮಾನ ಏನು ಅಂದರೆ, 13ನೇ ಪಾಯಿಂಟನ್ನು ಯಾಕೆ ಇದುವರೆಗೂ ಅಗಿತಾ ಇಲ್ಲ? 13ನೇ ಪಾಯಿಂಟಲ್ಲಿ ಆ ಒಂದು ವ್ಯಕ್ತಿ ಹೇಳಿರ್ತಕ್ಕಂಥದ್ದು ತುಂಬ ಅಲ್ಲಿ ಕಾನ್ಫಿಡೆಂಟ್ ಆಗಿದೆ, ಅಲ್ಲಿ ನಾನೇ ಹೂತಾಕಿದ್ದೀನಿ, ಅಲ್ಲಿ ನಾನೇ ಶವ ಹೂತಾಕಿದ್ದೀನಿ, ಖಂಡಿತವಾಗಿಯೂ ನನಗೆ ಕಾನ್ಫಿಡೆನ್ಸ್ ಇದೆ, ಅಲ್ಲಿ ಸಿಕ್ಕೇ ಸಿಗುತ್ತೆ ಅಂತ. ಸೊ ಇದೇ ರೀತಿಯಾಗಿ 9, 10, 11, 12 ಪಾಯಿಂಟ್ಗೂ ಕೂಡ ಹೇಳಿದ್ದ. ಆದರೆ ಯಾವುದೇ ರೀತಿಯಾದಂಥ ಅಸ್ಥಿಪಂಜರಗಳಲ್ಲಿ ಸಿಗೋದಕ್ಕೆ ಸಾಧ್ಯವಾಗಲಿಲ್ಲ. ಕೇವಲ 6ನೇ ಪಾಯಿಂಟಲ್ಲಿ ಮಾತ್ರ ಸಿಕ್ಕಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಒಂದು ಗುಡ್ಡ ಕಾಡಿನ ಪ್ರದೇಶದಲ್ಲಿಯೂ ಕೂಡ ಅಸ್ಥಿಪಂಜರಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ಮೂಳೆಗಳು ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಒಂದು 100 ಮೂಳೆಗೂ ಅಧಿಕ ಮೂಳೆ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಕೇವಲ ಅಂತ್ಯಕಂತೆ ಅಷ್ಟೇ, ಯಾವುದೇ ರೀತಿಯಾಗಿ SIT ತಂಡದಿಂದ ಅಧಿಕೃತವಾದಂತಹ ಮಾಹಿತಿ ಇಲ್ಲ. ಕೆಲವೊಂದಿಷ್ಟು ಬಲ್ಲ ಮೂಲಗಳಿಂದ, ಸ್ಥಳೀಯ ವರದಿಗಾರರಿಂದ ಅಥವಾ ಅಲ್ಲಿರುವಂತಹ ಕೆಲವೊಂದಿಷ್ಟು ಸಿಬ್ಬಂದಿಗಳಿಂದ ಬಂದಿರುವಂತಹ ಮಾಹಿತಿ ಅಷ್ಟೇ. ಅಧಿಕೃತವಾದಂತಹ ಮಾಹಿತಿಯನ್ನು ಯಾವುದೇ ಕಾರಣಕ್ಕೂ SIT ತಂಡ ಇದುವರೆಗೂ ಹೊರಡಿಸಿಲ್ಲ. ಸೊ ಇದಿಷ್ಟು ಅಲ್ಲಿ ಆಗಿರ್ತಕ್ಕಂತಹ ಬೆಳವಣಿಗೆ. ಇನ್ನು 13ನೇ ಪಾಯಿಂಟ್ಗೆ ಸಂಬಂಧಪಟ್ಟ ಹಾಗೆ ವಿಚಾರವನ್ನು ನೋಡೋದಾದರೆ, 13ನೇ ಪಾಯಿಂಟ್ನ ಯಾಕೆ ಅಗಿತಿಲ್ಲ ಎಂಬ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ನೋಡೋದಾದರೆ, ಬಲ್ಲ ಮೂಲಗಳಿಂದ ಬಂದಿರತಕ್ಕಂತಹ ಮಾಹಿತಿ ಏನಪ್ಪ ಅಂತಂದರೆ, ಈಗಾಗಲೇ 13ನೇ ಪಾಯಿಂಟ್ ಏನಿದೆಯಲ್ಲ ಅಲ್ಲಿ ಸಾಕಷ್ಟು ಬೆಳವಣಿಗೆಗಳು ಆಗಿದೆ ಅಂತ ಹೇಳಲಾಗ್ತಾ ಇದೆ. ಯಾರದೋ ಮನೆಯ ತ್ಯಾಜ್ಯವನ್ನು ತೆಗೆದುಕೊಂಡು ಬಂದು ಅಲ್ಲಿ ಹಾಕಿರ್ತಕ್ಕಂಥದ್ದಾಗಿರ್ಬೋದು, ಅದೇ ರೀತಿಯಾಗಿ ಆ ಸುತ್ತಮುತ್ತಲೂ ಕೆಲವೊಂದಿಷ್ಟು ಕಂಬಗಳಾಗಿರ್ಬೋದು, ಕಾಮಗಾರಿ ಆಗಿರುವಂಥ ಸ್ಥಳ ಆಗಿರ್ಬೋದು, ಜೊತೆಗೆ ಅಲ್ಲಿ ರಸ್ತೆ ಇರುವ ಕಾರಣದಿಂದಾಗಿ ಸಾರ್ವಜನಿಕರಿಗೆ ಓಡಾಡೋದಕ್ಕೆ ತೊಂದರೆ ಆಗುವಂಥ ಕಾರಣದಿಂದಾಗಿರ್ಬೋದು. ಸೊ ಈ ರೀತಿಯಾದಂಥ ಅನೇಕ ಕಾರಣಗಳಿಂದಾಗಿ ಆ 13ನೇ ಪಾಯಿಂಟನ್ನು ಅಗೆಯೋದಕ್ಕೆ ಸಾಧ್ಯವಾಗ್ತಾ ಇಲ್ಲ ಎಂಬ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಈ ರೀತಿಯಾದಂತಹ ಬೆಳವಣಿಗೆ ಆಗ್ತಾ ಇದೆ. ಇನ್ನು SIT ತಂಡ, ಅದೇ ರೀತಿಯಾಗಿ ಈ ಅನಾಮಧೇಯ ವ್ಯಕ್ತಿ ಬಂದು ಕಂಪ್ಲೇಂಟ್ ಮಾಡಿರ್ತಕ್ಕಂಥದ್ದು. ಸೊ ಈ ಎಲ್ಲದರ ಬಗ್ಗೆಯೂ ಕೂಡ ಕೆಲವೊಂದಿಷ್ಟು ಸಮಾಜದಲ್ಲಿ ಅಂದಮೇಲೆ ನೆಗೆಟಿವ್ ಪಾಸಿಟಿವ್ ಎಲ್ಲವೂ ಕೂಡ ಇರುತ್ತೆ. ಸೊ ಆ ಒಂದು ನೆಗೆಟಿವ್ ಪಾಸಿಟಿವ್ ಯಾವುದನ್ನು ಕೂಡ SIT ತಂಡ ಲೆಕ್ಕಿಸದೆ ತನ್ನ ಕೆಲಸವನ್ನು ತಾನು ಮಾಡ್ತಾ ಹೋಗ್ತಾ ಇದೆ. ಇನ್ನು Dharmasthala ದ ಊದು ಹಾಕಿರುವ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆಗಳು ಕೂಡ ಕಾಣಿಸ್ತಾ ಇದ್ದಾವೆ. ಈಗಾಗಲೇ ಸಿಕ್ಕಿರುವಂತಹ 6ನೇ ಪಾಯಿಂಟ್ ಆಗಿರ್ಬೋದು, ಅದೇ ರೀತಿಯಾಗಿ ಒಂದು ಗುಡ್ಡಗಾಡಿನ ಪ್ರದೇಶದಲ್ಲಿ ಸಿಕ್ಕಿರ್ತಕ್ಕಂತಹ ಅಸ್ಥಿಪಂಜರ ಅಥವಾ ಮೂಳೆ ಅಂತ ಏನು ಹೇಳ್ತೀವಿ, ಅಸ್ಥಿಪಂಜರ ಅನ್ನೋದಕ್ಕಿಂತ ಮೂಳೆ ಅಂತ ಹೇಳ್ಬೋದು. ಯಾಕಂತಂದರೆ ಅವೆಲ್ಲವೂ ಕೂಡ ಬಿಡಿ ಭಾಗ ಆಗಿರೋದ್ರಿಂದ ಅದನ್ನು ಅಸ್ಥಿಪಂಜರ ಅಂತ ಹೇಳೋದಕ್ಕಾಗೋದಿಲ್ಲ, ಮೂಳೆ ಅಂತ ಹೇಳ್ಬೋದು. ಮೂಳೆಯನ್ನು ಈಗಾಗಲೇ FSL ತಂಡ ತೆಗೆದುಕೊಂಡು ಹೋಗಿದೆ, ಟೆಸ್ಟ್ ಕೂಡ ಆಗಿದೆ, ಇನ್ನೇನು ರಿಸಲ್ಟ್ ಕೂಡ ಬಂದಿರುವಂಥದ್ದಾಗಿದೆ. ಅದನ್ನು ಯಾವುದು ಕೂಡ ಬಹಿರಂಗವಾಗಿ ಮಾಧ್ಯಮಗಳ ಮೂಲಕ ಯಾವುದನ್ನು ಕೂಡ ಈಗ SIT ತಂಡ ಯಾರಿಗೂ ಕೂಡ ಮಾಹಿತಿಯನ್ನು ನೀಡಿಲ್ಲ. ಇನ್ನು ಅಧಿಕೃತವಾದಂತಹ ಮಾಹಿತಿ, ನಿಖರವಾದಂತಹ ಮಾಹಿತಿ ಸಿಗಬೇಕಾದ್ರೆ SIT ತಂಡ ಏನಿದೆ, SIT ತಂಡ ಪತ್ರಿಕಾ ಪ್ರಕಟಣೆ ಅಥವಾ ಆ ಒಂದು ಪ್ರೆಸ್ ಮೀಟನ್ನು ಮಾಡುವ ಮೂಲಕ ತಿಳಿಸಬೇಕಾಗುತ್ತೆ. ಇನ್ನು ಎಲ್ಲವೂ ಕೂಡ ಈಗ ಬರ್ತಿರ್ತಕ್ಕಂಥ ಯಾವುದೇ ಒಂದು ಮಾಧ್ಯಮದಲ್ಲಾಗಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಾಗಲಿ ಎಲ್ಲ ಮಾಹಿತಿಯೂ ಕೂಡ ಖಚಿತ ಅಂತ ಯಾರು ಕೂಡ ನಂಬೋದಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಅಲ್ಲಿ ಯಾವುದೇ ಕೂಡ ಅಧಿಕೃತವಾದಂತಹ ಮಾಹಿತಿ ಯಾರಿಗೂ ಕೂಡ ಲಭ್ಯವಾಗಿಲ್ಲ. ಅಧಿಕೃತವಾದಂತಹ ಮಾಹಿತಿ ಬರಬೇಕು, ನಿಖರವಾದಂತಹ ಮಾಹಿತಿ ಬರಬೇಕು ಅಂತಂದರೆ ಅದು SIT ತಂಡವೇ ನೀಡಬೇಕು. SIT ತಂಡ ನೀಡಿದರೆ ಮಾತ್ರ ಅದು ಅಧಿಕೃತವಾದಂತಹ ಮಾಹಿತಿ. SIT ತಂಡಕ್ಕಿಂತ ಮುಂದೆ ಹೋಗಿ ನಾವು ಮಾಹಿತಿಯನ್ನು ನೀಡ್ತೀವಿ ಅಂದರೆ ಯಾವುದೂ ಕೂಡ ನಂಬೋದಕ್ಕೆ ಆಗೋದಿಲ್ಲ. ಅಧಿಕೃತವಾದಂತಹ ಮಾಹಿತಿಯನ್ನು ನೀಡೋದಾದರೆ SIT ತಂಡವೇ ನೀಡಬೇಕು. ಯಾಕೆ ಈ ಮಾತನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಮಾಧ್ಯಮಗಳಲ್ಲಿ ಬರ್ತಿರ್ತಕ್ಕಂತಹ ಎಲ್ಲ ವಿಚಾರವನ್ನು, ಎಲ್ಲ ವಿಷಯಗಳನ್ನು ಯಾರೂ ಕೂಡ ನಂಬೋದಕ್ಕೆ ಹೋಗಬೇಡಿ. ಈಗ ನಾನು ಹೇಳ್ತಿರುವಂಥ ವಿಚಾರನೂ ಕೂಡ ನೀವು ಕನ್ಸಿಡರ್ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಇಲ್ಲಿ ಎಲ್ಲರೂ ಕೂಡ ವರದಿ ಮಾಡುವಂಥದ್ದು ಏನು ಅಂದರೆ, ಆಗಿತ್ತಂತೆ, ಹೀಗಿತ್ತಂತೆ, ಹಾಗಾಯ್ತಂತೆ, ಹಾಗೆ ನಡೀತಾ ಇದೆ, ಹೀಗೆ ನಡೀತಾ ಇದೆ ಅಂತಲೇ ಮಾಹಿತಿಯನ್ನು ನೀಡ್ತೀವಿ ವಿನಃ ಯಾರೂ ಕೂಡ ಖಚಿತವಾಗಿ ಮಾಹಿತಿಯನ್ನು ನೀಡೋದಕ್ಕೆ ಸಾಧ್ಯವಿಲ್ಲ. ಖಚಿತವಾದಂತಹ ಮಾಹಿತಿಯನ್ನು ನೀಡಿದರೂ ಕೂಡ ಅದು ಅಧಿಕೃತವಾದಂಥ ಮಾಹಿತಿ ಅಲ್ಲ. ಅಧಿಕೃತವಾದಂತಹ ಮಾಹಿತಿ ಅನ್ನೋದಾದರೆ ಅದು SIT ತಂಡದಿಂದ ಬಂದಂಥ ಮಾಹಿತಿ ಮಾತ್ರ ಅಧಿಕೃತವಾಗಿರೋದಕ್ಕೆ ಸಾಧ್ಯವಾಗಿರ್ತಕ್ಕಂತಹದ್ದು. ಸೊ ಒಟ್ಟಾರೆ ಈಗ ನಿಮಗೆ ಆರಂಭದಲ್ಲಿ ಹೇಳಿದ ಹಾಗೆ SIT ತಂಡದ ಮೇಲೆ ಕೆಲವೊಂದಿಷ್ಟು ಜನ ಈಗ ಶಂಕೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಅನಾಮಧೇಯ ವ್ಯಕ್ತಿ ಬಂದು ದೂರುದಾರ ಏನಿದ್ದಾನೆ ಅವನು ಕೂಡ ನೀಡಿರುವಂತಹ ದೂರಿನ ಬಗ್ಗೆಯೂ ಕೂಡ ಕೆಲವೊಂದಿಷ್ಟು ಜನರಿಗೆ ಸಂಶಯವಿದೆ. ಇನ್ನು ಮುಂದುವರೆದು ನಡೆಯಬಾರದಂತಹ ಘಟನೆಯೂ ಕೂಡ ನಡೆದೋಗಿದೆ. ಯಾರು ಕೂಡ ಊಹೆ ಕೂಡ ಮಾಡಿಕೊಂಡಿರಲಿಲ್ಲ ಅಲ್ಲಿ ಅಂತಹದ್ದೊಂದು ಘಟನೆ ಆಗುತ್ತೆ ಅಂತ. ಯೂಟ್ಯೂಬರ್ಸ್ಗಳ ಮೇಲೆ ಹಲ್ಲೆ ಮಾಡಿರ್ತಕ್ಕಂತಹದ್ದು. ಸೊ ಯೂಟ್ಯೂಬರ್ಸ್ಗಳು ಕೂಡ ಆ ಒಂದು ICUನಲ್ಲಿ ಕೂಡ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇರುವಂತಹದ್ದು. ಸೊ ಈ ರೀತಿಯಾದಂತಹ ಘಟನೆ ಆಗಿದೆ. ಸೊ ಇಂತಹ ಕಾನೂನು ಕೈಗೆ ತೆಗೆದುಕೊಳ್ಳುವಂತಹ ಘಟನೆ ಇದೆಯಲ್ಲ, ನಿಜಕ್ಕೂ ಇದು ಖಂಡನೀಯ. ಇಂತಹ ನಾಲಾಯಕರುಗಳಿಗೆ ಖಂಡಿತವಾಗಿಯೂ ಶಿಕ್ಷೆಯನ್ನು ನೀಡಬೇಕು. ಇನ್ನು ಕೆಲವೊಂದಿಷ್ಟು ಜನರ ಮೇಲೆಯೂ ಕೂಡ ಕಂಪ್ಲೇಂಟ್ ಆಗಿರ್ತಕ್ಕಂಥದ್ದು ನಿಮಗೆ ಈಗಾಗಲೇ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಮಾಧ್ಯಮದಲ್ಲಿ ಆಗಿರ್ಬೋದು, ಅದರ ಬಗ್ಗೆ ಮಾಹಿತಿಯನ್ನು ಕೂಡ ನೀಡ್ತಾ ಇದ್ದಾರೆ. ಸೊ ನಾನು ಹೆಚ್ಚು ಅದರ ಬಗ್ಗೆ ಮಾತನಾಡೋದಕ್ಕೆ ಹೋಗೋದಿಲ್ಲ. ಆದರೆ ಇಲ್ಲಿ ಹೇಳೋದಕ್ಕೆ ಇಷ್ಟೇ ಇಷ್ಟಪಡ್ತೀನಿ, ಎಲ್ಲರೂ ಕೂಡ ನ್ಯಾಯದ ಪರವಾಗಿ ನಿಂತ್ಕೊಳ್ಳಿ. ಯಾರೋ ಒಬ್ಬ ಹೇಳ್ತಾನೆ, ಯಾರೋ ಒಬ್ಬ ಏನೋ ಮಾಡ್ತಾನೆ ಅಂತ ಅಂದ ತಕ್ಷಣ ಅವನನ್ನು ಬೆಂಬಲಿಸೋದಕ್ಕೆ ಹೋಗಬೇಡಿ. ಇಲ್ಲಿ ಧರ್ಮಗಳನ್ನಾಗಲಿ ಜಾತಿಗಳನ್ನಾಗಲಿ ತಂದು ಕೊಡೋದಕ್ಕೆ ಹೋಗಬೇಡಿ. ಅಲ್ಲಿ ಆಗಿರುವಂತಹ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಿ, ಅಲ್ಲಿ ಆಗಿರ್ತಕ್ಕಂತಹ ಮೋಸದ ಬಗ್ಗೆ ಮಾತನಾಡಿ, ಎಲ್ಲರೂ ಕೂಡ ನ್ಯಾಯದ ಪರವಾಗಿ ನಿಂತ್ಕೊಳ್ಳಿ ಅನ್ನೋದನ್ನು ನಾನು ಸ್ಪಷ್ಟವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಪ್ರಕರಣದ ಬಗ್ಗೆ, ಈ ಒಂದು ಬೆಳವಣಿಗೆಯ ಬಗ್ಗೆ ನಿಮಗೆ ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಪ್ರತಿಯೊಂದು ಮಾಹಿತಿಯನ್ನು ನಾನು ನಿಮ್ಮೊಂದಿಗೆ ಲೇಟಾಗಿ ಕೊಡ್ತಾ ಹೋಗ್ತೀನಿ. ಯಾಕೆಂದರೆ ಅರ್ಜೆಂಟ್ ಅರ್ಜೆಂಟ್ ಮಾಹಿತಿಗಳನ್ನು ನಿಮಗೆ ಈಗಾಗಲೇ ಗೊತ್ತಿದೆ.
ಅರ್ಜೆಂಟ್ ನಾನೇ ಫಸ್ಟು ನನಗೆ ವ್ಯೂಸ್ ಬರಬೇಕು ಅನ್ನೋ ಒಂದು ಕಾರಣದಿಂದಾಗಿ ಸಾಕಷ್ಟು ಜನ ಆ ಒಂದು ವರದಿಯನ್ನು ಪ್ರಸಾರ ಮಾಡ್ತಾ ಇದ್ದಾರೆ. ಆ ವರದಿಗಳಲ್ಲಿಯೂ ಅಲ್ಲಿ ಇರುವಂತಹ ಮಾಹಿತಿಗೂ ಒಂದಕ್ಕೊಂದು ಸಂಬಂಧವೇ ಇಲ್ಲದ ರೀತಿಯಲ್ಲಿ ಬರ್ತಾ ಇರುವಂಥದ್ದು, ಪ್ರಸಾರವಾಗ್ತಾ ಇರುವಂಥದ್ದು. ಸೊ ಹಾಗಾಗಿ ನಾನು ಒಂದಿಷ್ಟು ಮಾಹಿತಿಯನ್ನು ಕಲೆ ಹಾಕಿ ಒಂದಿಷ್ಟು ಮಾಹಿತಿಯಲ್ಲಿ ಸರಿ ಇದೆಯೋ ತಪ್ಪಿದೆಯೋ ಎಲ್ಲವನ್ನು ಕೂಡ ಕ್ರಾಸ್ ಚೆಕ್ ಮಾಡಿ ಆ ಒಂದು ವಿಷಯವನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳುವಂತಹ ಕೆಲಸವನ್ನು ಮಾಡ್ತೀನಿ. ಹಾಗಾಗಿ ನನ್ನ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.